ನೀವು ನೋಡ್ತಾ ಇದ್ದೀರಾ C B T Kannada T V.
ಶ್ರೀರಂಗಪಟ್ಟಣದ ದಿವಾನ್ ಪೂರ್ಣಯ್ಯ ಬೀದಿಯಲ್ಲಿ ಶ್ರೀ ಸಾರ್ವಜನಿಕ ವಿದ್ಯಾಗಣಪತಿ ಯುವಕರ ಸಂಘದ ವತಿಯಿಂದ ಇಪ್ಪತ್ತನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ವರ್ಣರಂಜಿತ ಹೂವಿನಅಲಂಕಾರ ಹಾಗೂ ಗಣಹೋಮ ಜರುಗಿತು. ನೂರಾರು ಭಕ್ತರು ಹೋಮದಲ್ಲಿ ಪಾಲ್ಗೊಂಡು ಗಣೇಶನ ಕೃಪೆಗೆ ಪಾತ್ರರಾದರು.
ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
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 ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ. ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ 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 ತನ್ನೋ ದಂತೆ
ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ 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 ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ. ಏಕದಂತ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಸ್ವಾಹಾ. ಸರ್ವತ್ರ ಮಹಾಗಣಪತಯ ಇದಂ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ. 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 ಏಕದಂತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಪ್ಪತ್ತನೇ ವರ್ಷದ ಶ್ರೀ ಸಾರ್ವಜನಿಕ ವಿದ್ಯಾಗಣಪತಿ ಯುವಕರ ಸಂಘದಿಂದ ಮಹಾಗಣಪತಿ ಹೋಮವನ್ನು ಹಾಗೆ ಪುಷ್ಪ ಅಲಂಕಾರವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಸ್ತಾ ಬರ್ತಾ ಇದ್ದೇವೆ. ನಮ್ಮ ಎಲ್ಲ ಶ್ರೀರಂಗಪಟ್ಟಣದ ಸಮಸ್ತ ಗ್ರಾಮಸ್ಥರು ಮತ್ತು ಎಲ್ಲ ವಿದ್ಯಾರ್ಥಿ ವರ್ಗದವರು, ನಮ್ಮ ಸಂಘದ ಎಲ್ಲ ಸದಸ್ಯರು ಸೇರಿ ಈ ಪೂಜೆಯ ಕೈಕರಣ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಬರ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಎಲ್ಲ ವಿಧವಾದ ಅಲಂಕಾರಗಳನ್ನ, ಈ ಫ್ಲವರ್ ಡೆಕೋರೇಷನನ್ನೆಲ್ಲ ನಮ್ಮ ಮಂಜು ಅನ್ನೋರು ಸ್ನೇಹಿತರು, ಮಂಜು ಫ್ಲವರ್ ಡೆಕೋರೇಷನ್ ಅಂತೇಳಿ ಮಂಜು ಅವರೆಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷವೂ ಅವ್ರು ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಗುರುಗಳಾದಂತಹ ಲಕ್ಷ್ಮೀಶ್ ಗುರುಗಳವರ ಅನುಗ್ರಹ ಗುರುಗಳಾದಂತಹ ಭಾನು ಗುರುಗಳವರು ಪ್ರತಿ ವರ್ಷದಂತೆ ಈ ವರ್ಷವೂ ಬರ್ತಾರೆ. ಬಂದು ಪೂರ್ಣಾಹುತಿ, ಮಹಾಮಂಗಳಾರತಿ, ನಮಗೆಲ್ಲ ಆಶೀರ್ವಚನ ಎಲ್ಲವನ್ನು ಮಾಡ್ತಾ ಇರ್ತಾರೆ. ಮಹಾಗಣಪತಿ ಸಂಪೂರ್ಣ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಪ್ರಥಮವಾಗಿ ಗುರು ಪ್ರಾರ್ಥನೆ ಮುಖಾಂತರ ಪೂಜೆಯನ್ನು ಪ್ರಾರಂಭ ಮಾಡಿ ಗಣಪತಿ ಪೂಜೆಯನ್ನು ಮಾಡುವಂಥದ್ದು. ಜಾಗ ಸ್ಥಳ ಎಲ್ಲ ಶುದ್ಧಿಯಾಗಲಿ ಅಂತೇಳಿ ಪುಣ್ಯಾಹ ವಾಚನೆ, ಆನಂತರ ನವಗ್ರಹ ಸಹಿತ ಆದಿತ್ಯಾದಿ ನವಗ್ರಹ ಸಹಿತ ಕಲಶ ಸ್ಥಾಪನೆಗಳು, ಪ್ರಧಾನ ದೇವತೆ ಮಹಾಗಣಪತಿಯನ್ನು ಆಹ್ವಾನ ಮಾಡಿ ಪೂಜೆ ಮಾಡಿ ಆ ಎಲ್ಲ ದೇವತೆಗಳಿಗೂ ಹೋಮವನ್ನು ಮಾಡಿ ಪ್ರಧಾನ ದೇವತೆ ಮಹಾಗಣಪತಿಗೆ ಇಷ್ಟವಾದಂತಹ ದ್ರವ್ಯ ಮೋದಕದಿಂದ ನೂರ ಎಂಟು ಅಷ್ಟೋತ್ತರವಾರ ಹೋಮವನ್ನು ಮಾಡಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ಆಶೀರ್ವಾದ. ಇನ್ನೇನು ಗುರುಗಳು ಬರ್ತಾರೆ, ಪೂರ್ಣಾಹುತಿ ಸಮಾರಂಭ. ನಮಸ್ತೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿ ವರ್ಷದಂತೆ ಇಪ್ಪತ್ತನೇ ವರ್ಷದ ಶ್ರೀ ಶ್ರೀರಂಗಪಟ್ಟಣದ ಪೂರ್ಣೆಯ ಬೀದಿಯಲ್ಲಿರುವಂತಹ ಶ್ರೀ ಸಾರ್ವಜನಿಕ ವಿದ್ಯಾಗಣಪತಿ ಯುವಕರ ಸಂಘ ಇವರ ವತಿಯಿಂದ ಅತ್ಯಂತ ಶ್ರದ್ಧೆಯಿಂದ ಅದು ಗೋಧೂಳಿ ಲಗ್ನದಲ್ಲಿ ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಮಾಡಲಾಗಿದೆ. ಮಹಾಗಣಪತಿ ಸಹಿತವಾಗಿ ಇಡೀ ಬೀದಿಗೆ ಗಣಪತಿಗೆ ಎಲ್ಲರಿಗೂ ಸಹ ವಿಶೇಷವಾದಂತಹ ರೀತಿಯಲ್ಲಿ ಹೂವಿನ ಅಲಂಕಾರವನ್ನು ಮಾಡಿ ರತ್ನಮಯ ಮಂಟಪವನ್ನು ನಿರ್ಮಾಣ ಮಾಡಿ ಅಲ್ಲಿ ದೈವ ಸಾನ್ನಿಧ್ಯವನ್ನು ಮಾಡಿ ಅದೇ ರೀತಿಯಲ್ಲಿ ಮಹಾಗಣಪತಿ ಹೋಮವನ್ನು ಎಲ್ಲ ವೇದಬಂಧುಗಳು ಮತ್ತು ಎಲ್ಲ ಯುವಕ ಸಂಘದ ವಿದ್ಯಾರ್ಥಿಗಳೆಲ್ಲರೂ ಸೇರಿಕೊಂಡು ಅತ್ಯಂತ ಶ್ರದ್ಧೆಯಿಂದ ಈ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಕೇವಲ ಇದು ಈ ಬೀದಿಗೆ ಮಾತ್ರ ಅಲ್ಲ, ಇಡೀ ಶ್ರೀರಂಗಪಟ್ಟಣ ಎಲ್ಲ ಜನರು ಬಂದು ವೀಕ್ಷಣೆ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇದು ಇಪ್ಪತ್ತನೇ ವರ್ಷ ಮಧ್ಯದಲ್ಲಿ ಎಲ್ಲೂ ತಪ್ಪಿಸದೆ ಅತ್ಯಂತ ವಿಜೃಂಭಣೆಯಿಂದ ಈ ಗಣೇಶೋತ್ಸವವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮತ್ತು ತಾಯಂದಿರು ಸಹ ಇಲ್ಲಿ ಪೂಜೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಮಹಾಗಣಪತಿ ಎಲ್ಲರಿಗೂ ವಿದ್ಯಾ, ಬುದ್ಧಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಲಕಾಲಕ್ಕೆ ಮಳೆಯಾಗಿ ದೇಶ ಸುಭಿಕ್ಷೆಯಿಂದಿಲ್ಲಕ್ಕೋಸ್ಕರವಾಗಿ ಇವತ್ತು ಮಹಾಗಣಪತಿ ಹೋಮವನ್ನು ಮಾಡ್ತಾ ಇದ್ವಿ. ಅಲ್ಲೇ ನಾವು ಇದನ್ನು ಹೇಳಬೇಕಾಗಿಲ್ಲ, ಆ ಹೋಮದಲ್ಲೇ ಬರುತ್ತೆ. ಯೋ ಮೋದಕ ಸಹಸ್ರೇಣ ಸವಾಂಚಿತ ಬಲಮಾಪ್ನತಿ. ನೀನು ಮೋದಕದಿಂದ ಹೋಮ ಮಾಡಿದ್ರೆ ನೀನು ಏನು ಪಡಿತೀಯೋ ಅದು ಕೊಡ್ತೀನಿ ಅಂತ ಹೇಳ್ತಾನೆ ಭಗವತಿ. ಆ ಮಹಾಗಣಪತಿಯನ್ನು ಇವತ್ತು ನಾವೆಲ್ಲ ಹೋಮ ಮಾಡಿದ್ದೇವೆ. ಆ ಎಲ್ಲ ವಿದ್ಯಾರ್ಥಿ ವರ್ಗರಿಗೂ, ಆ ಯುವಕರಿಗೂ, ಎಲ್ಲರಿಗೂ ಆ ಭಗವಂತ ಸನ್ಮಂಗಳನ್ನುಂಟು ಮಾಡಂತ ಹೇಳ್ತಾ, ಇನ್ನೇನು ಹತ್ತು ನಿಮಿಷಗಳಲ್ಲಿ ವೇದಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾರ ಗುರುಗಳ ಅಮೃತಾಸದಿಂದ ಮಹಾಪೂರ್ಣಾವತಿ ಆಗುತ್ತೆ. ಅವರ ಅವರ ಅನುಗ್ರಹ ಇಲ್ಲಿ ಆಗುತ್ತೆ. ಅವರ ಆಶೀರ್ವಾದ ಸಹ ನಮ್ಮೆಲ್ಲರಿಗೂ ಮಾಡ್ತಾರೆ. ಇದು ಹೀಗೆ ಮುಂದೆ ನಡ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮೆಲ್ಲರ ಪ್ರಾರ್ಥನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ಸನ್ಮಂಗಳಾನಿ ಭವಂತು. ಲಕ್ಷ್ಮೀ ಶರ್ಮ, ಪೂರ್ ಶ್ರೀರಂಗಪಟ್ಟಣ ಪುರನಿವಾಸಿ. ಗಣಪತಿ ಹಿಂಭಾಗ.
ಐದು ನಿಮಿಷ ಬಂದೆ ಅಣ್ಣ, ಫೋನ್ ಮಾಡ್ತೀನಿ ಅಣ್ಣ.
ಈ ಸಾರ್ವಜನಿಕರ ವಿದ್ಯಾಗಣಪತಿ ಯುವಕರ ಸಂಘ ಎಲ್ಲ ಸಂಘದಿಂದ ಸೇರಿ ಎಲ್ಲ ಹುಡುಗರು ಸೇರಿ ಈ ಕೆಲಸವನ್ನು ಮಾಡಿದ್ದೇವೆ. ಎಲ್ಲರೂ ಸಲ್ಲಬೇಕಾದ.
ಪ್ರಮುಖ ಇವರೇ ಮಾಡಿರೋ ಅಲಂಕಾರ ಲೊಕೇಶನ್.